ಪಂಚೆ ಒಣಗುವವರೆಗೂ ಬರೀತಾರೆ. ಹಲಗೆ ಬಳಪವ ಪಿಡಿಯದೊಂದಕ್ಕೆ. ಹೌದು, ನಾವೊಂದಿಷ್ಟು ಬರೆದಿದ್ದೇನೆ, ಒಂದು 600-700 ಪದ್ಯಗಳನ್ನು ಬರೆದಿದ್ದೀನಿ. ಆದರೂ ನಾನು ಅದನ್ನು ಎಷ್ಟು ಸಲ ಒರೆಸಿದ್ನೋ, ಎಷ್ಟು ಸಲ ಹಲಗೆ ಬಳಪ ಪಿಡಿದ್ರು ಅದನ್ನು ತಿದ್ದಿದ್ನೋ ಗೊತ್ತಿಲ್ಲ. ಯಾಕಂದ್ರೆ ಪ್ರಾಸ ಬರಬೇಕು, ಛಂದಸ್ಸು ಬರಬೇಕು, ಮಾತ್ರೆ ಹೆಚ್ಚು ಕಡಿಮೆ ಆಗಬಾರ್ದು. ಹಾಗಾಗಿ ಭಾಮಿನಿ ಷಟ್ಪದಿಯಲ್ಲಿ ಸ್ವಲ್ಪ ಇರೋದ್ರಲ್ಲಿ ಸುಲಭದ ಶೈಲಿ ಆಗಿದ್ರೂ ಕೂಡ ನಾನೊಂದು ಪದ್ಯ ಬರೀಲಿಕ್ಕೆ ಕನಿಷ್ಠ ಅಂದರೆ ಹೆಚ್ಚು ಕಡಿಮೆ ಅರ್ಧ ದಿವಸನೂ ಆಗಿದ್ದಿದೆ. ಆದರೆ ಆತ ದಿನಕ್ಕಷ್ಟು ಎಷ್ಟು ಎಷ್ಟು 900 1000 ಪುಟಗಳು ಅಂದರೆ ಏನ್ರಿ ಇದು. ಹಾಗಾಗಿ ಇಲ್ಲಿ ಅವರ ಬಗ್ಗೆ ಯಾಕೆ ನಾನು ವಿಚಾರವನ್ನು ಎತ್ಕೊಳ್ತಾ ಇದ್ದೀನಪ್ಪ ಅಂದರೆ, ಬಂಧುಗಳೇ, ನಾವು ಸಾಮಾನ್ಯವಾಗಿ ನಾನು ಇದನ್ನು ವಿದ್ಯಾರ್ಥಿಗಳ ಕೇಳ್ತೇನೆ, ನೀನೇ ಏನು ಕೇಳ್ಕೊಳ್ತೀಯಪ್ಪ SLC ಬಂದ ತಕ್ಷಣ, PUC ಬಂದು ನಾನು ಪರೀಕ್ಷೆಗೆ ಪಾಸ್ ಮಾಡುವಂತ ಕೇಳ್ಕೊಳ್ತೀನಿ. ಹೌದು, ಯಾರು? ನಾನು. ಅಂದರೆ ನಾನು ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು ಅಂತ ಕೇಳ್ಕೊಳ್ತೀನಿ. ನಮ್ಮ ಶಾಲೆಯ ಅಥವಾ ಕಾಲೇಜಿನ ವಿದ್ಯಾರ್ಥಿಗಳು ಪಾಸ್ ಆಗಲಿ ಅಂತ ಕೇಳ್ಕೊಳ್ತೀನಾ? ಇಲ್ಲ. ನಮ್ಮ ಬಾಗಲಕೋಟೆ ಎಲ್ಲರೂ ಪಾಸ್ ಆಗಲಿ ಅಂತ ಕೇಳ್ಕೊಳ್ತೀವಾ? ಇಲ್ಲ. ಕರ್ನಾಟಕದ ಇಲ್ಲ. ನಾವು ಅರ್ಚನೆ ಮಾಡ್ತೀವಿ, ಅನೇಕರಿಗೆ ಗೊತ್ತಿದೆ, ಕುಂಕುಮಾರ್ಚನೆ ಮಾಡ್ತೀವಿ. ಏನಪ್ಪ, ಒಂದು 4-5 ಜನರಲ್ಲ, 10-15 ಜನರ ಪಟ್ಟಿ ಇಟ್ಕೊಂಡ್ಬಿಟ್ಟು ಆಮೇಲೂ ಮತ್ತು ಸಕುಟುಂಬ ಸಪರಿವಾರ ಅಷ್ಟೇ. ಆದರೆ ಇಲ್ಲಿ ಕುಮಾರವ್ಯಾಸ ಹೇಳ್ತಾ ಇರುವಂತಹ ಒಂದು ಪದಗಳನ್ನು ನಾವು ಅರ್ಥೈಸ್ಕೊಳ್ಬೇಕು ಬಂಧುಗಳೇ. ಕಾವುದಾನತ ಜಗವ, ಅದನ್ನು ಜನವ ಅಂತಲೂ ಮಾಡ್ತಾ ಇದ್ದಾರೆ. ಕಾವುದಾನತ ಜಗವ ಗದುಗಿನ ವೀರನಾರಾಯಣ, ವೀರನಾರಾಯಣ ನನಗೊಬ್ಬನಿಗೆ ಕ್ಷೇಮವನ್ನುಂಟು ಮಾಡೋದಲ್ಲ, ಇಡೀ ಲೋಕಕ್ಕೆ ಕ್ಷೇಮವನ್ನುಂಟು ಮಾಡಬೇಕು. ಅದೇ ನಮ್ಮ ಲೋಕ ಸಮಸ್ತ ಸುಖಿನೋ ಭವಂತು. ನಾವು ಅದನ್ನ ಮಂತ್ರವನ್ನಾಗಿ ಮಾಡಿಕೊಂಡಿದ್ದೀವಿ. ಇಡೀ ರಾಷ್ಟ್ರ, ಇಡೀ ಪ್ರಪಂಚ, ವಿಶ್ವವೇ ಕ್ಷೇಮದಲ್ಲಿರಬೇಕು, ಸೌಖ್ಯದಲ್ಲಿರಬೇಕು. ನಾವು ಪಾಕಿಸ್ತಾನಕ್ಕೂ ಕೆಡಕಾಗಲಿ ಅಂತ ಬಯಸ್ತಾ ಇಲ್ವಾ, ಚೀನಾಕ್ಕೂ ಕೆಡಕಾಗಲಿ ಅಂತ, ಯಾರಿಗೂ ಕೆಡಕಾಗದೇ ಇರುವಂತಹ ಬಯಸುವಂತಹ ಸಂಸ್ಕೃತಿ ಅದು ಭಾರತೀಯ ಸಂಸ್ಕೃತಿ. ಅದನ್ನ ಕುಮಾರವ್ಯಾಸ ಇಲ್ಲಿ ತನ್ನ ಕಾವ್ಯದಲ್ಲಿ ಬಳಸ್ಕೊಂಡಿದ್ದಾನೆ. ಅದನ್ನು ನಾನು ವಿಶೇಷವಾಗಿ ಮಕ್ಕಳಲ್ಲಿ ಆ ಒಂದು ಭಾರತೀಯ ಸಂಸ್ಕೃತಿಯ ಬಗ್ಗೆ ಅರಿವನ್ನು ಉಂಟು ಮಾಡಿಸಲಿಕ್ಕೆ ಹೇಳ್ಕೊಂಡು ಹೋಗ್ತಾ ಇದ್ದೀನಿ ಬಂಧುಗಳು. ಇನ್ನು ಅನೇಕ ವಿಚಾರಗಳಿವೆ, ಅದನ್ನೆಲ್ಲ ಹೇಳಲಿಕ್ಕೆ ಹೋಗ್ಬಿಟ್ರೆ ಅದಕ್ಕೋಸ್ಕರವೇ ಇಡೀ ಪ್ರಪಂಚ ನಮ್ಮನ್ನ ಯಾವುದಾದ್ರೂ ಸಮಸ್ಯೆ ಬಂದ್ರೆ ಭಾರತದ ಕಡೆಗೆ ತಿರುಗಿ ನೋಡ್ತಾ ಇದೆ. ಆರ್ಥಿಕವಾಗಿ ಒಂದು ಕಾಲದಲ್ಲಿ ತೀರಾ ಕೆಳಗಡೆಯಲ್ಲಿದ್ದು, ಅದಕ್ಕೆ ಕಾರಣ ಏನು? ಯಾರಾದರೂ ವಿಶ್ಲೇಷಣೆ ಮಾಡ್ತಾರ? ವಿದೇಶಿಯರು ಬಂದು ಕೊಳ್ಳೆ ಹೊಡ್ಕೊಂಡು ಹೋಗಿದ್ದಕ್ಕಲ್ವಾ? 17 ಸಲ ಗಜನಿ ಮೊಹಮ್ಮದ್ ಕೊಳ್ಳೆ ಹೊಡೆದಿದ್ದು ಏನು? ಕಲ್ಲು ಮಣ್ಣು ಅಥವಾ ಈ ಗಂಗಾವತಿಯ ಕಲ್ಲುಗಳನ್ನು ಹೊತ್ಕೊಂಡು ಹೋದ್ನ? ಇಲ್ಲ ಅಲ್ವಾ? ವಜ್ರ ವೈಡೂರ್ಯ ಆಭರಣಗಳನ್ನೇ ತಗೊಂಡು ಹೋದ. ಹಾಗಾಗಿ ನಾವು ಇಷ್ಟೊಂದು ಬಡವರಾಗಿದ್ದೀವಿ. ಅದನ್ನು ಯಾರು ಹೇಳೋದಿಲ್ಲಲ್ಲ. ತುಂಬಾ ಕೆಳಗಡೆ ಹೋಯ್ತು, ಹಾಗಾಯ್ತು, ಹೀಗಾಯ್ತು, ಅನ್ನ ಇಲ್ಲ, ಉಪವಾಸ, ಏನಾಗಿದೆ? ಆದರೆ ಈಗಲೂ ಕೂಡ 5ನೇದೋ 3ನೇದೋ ಎರಡು ಇದರಲ್ಲಿದೆ. ಆರ್ಥಿಕವಾಗಿ ನಾವು ಬಲಾಢ್ಯರಾಗಿದ್ದೀವಿ ಅನ್ನುವಂತಹ ಭಾವನೆಯಿಂದ ಆಮೇಲೆ ಇನ್ನು ಸ್ವಲ್ಪ ವರ್ಷಗಳಲ್ಲಿ ಅತ್ಯಂತ ಬಲಾಢ್ಯ ರಾಷ್ಟ್ರ ಮತ್ತು ನಂಬರ್ 1 ದೇಶ ಆಗುವಂತಹ ಒಂದು ಅವಕಾಶ ಇದೆ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಅದಕ್ಕೆ ವಿಶ್ವಗುರು ಆಗುವಂತಹ ಸಾಂಸ್ಕೃತಿಕವಾಗಿ, ಸಂಸ್ಕೃತಿಯಲ್ಲಿ ಮತ್ತೆ ಆಚಾರ ವಿಚಾರಗಳಲ್ಲಿ ನಾವು ಇದು ವಿಶ್ವಗುರು ಆಗುವಂತಹ ಒಂದು ಸಾಮರ್ಥ್ಯ ಹೊಂದಿದೆ ಅಂತ ಹೇಳ್ಕೊಂಡು ಪ್ರಪಂಚದ ಎಲ್ಲಾ ನಾಯಕರು ಕೂಡ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಯಾಕೆ ಇದನ್ನ ಹೆಚ್ಚು ಒತ್ತಾಗಿ ಹೇಳ್ತಾ ಇದ್ದೇನಪ್ಪ ಅಂದ್ರೆ, ಅನೇಕರು ಅಮೆರಿಕ, ಲಂಡನ್ಗೆ ಹೋಗ್ತಾ ಇದ್ದಾರೆ. ಅನೇಕರ ಬಾಯಿಂದ ಕೇಳಿದ್ದೀನಿ ನಾನು, ರೆಡಿ ಇಂಡಿಯಾ ಅಂತ ಹೇಳ್ಕೊಂಡು. ಹೌದಲ್ಲ, ಸರಿ ಸರ್. ಹಾಗೆ ಒಂದು ವರ್ಷ ಅಜ್ಞಾತವಾಸವನ್ನು ಅನುಭವಿಸಬೇಕಾಯಿತು ಪಾಂಡವರು. ಇಲ್ಲಿಯೂ ಕೂಡ ನಾನು ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂದ್ರೆ, ಇವರಿಗೆ ಅಜ್ಞಾತವಾಸ ವನವಾಸ ಬರಲಿಕ್ಕೆ ಕಾರಣ ಏನು? ಜೂಜಾಟ. ಜೂಜಾಟ ಆಡದೇ ಇದ್ದಿದ್ರೆ ಈ ಒಂದು ದುರವಸ್ಥೆ ಬರ್ತಾ ಇತ್ತಾ? ಇಲ್ಲಲ್ವಾ? ಹಾಗಾಗಿ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಈ ಜೂಜಾಟ ಆಗಿರ್ಬೋದು, ಗ್ಯಾಂಬ್ಲಿಂಗ್ ಆಗಿರ್ಬೋದು, ಕುದುರೆ ಬಾಲಕ್ಕೆ, ಕ್ರಿಕೆಟ್ ಮ್ಯಾಚ್ ಫಿಕ್ಸಿಂಗು, ಪಬ್ಜಿ ಅಂತೆ, ಇದರಲ್ಲಿ ಯಾವ್ಯಾವುದೋ ಬರ್ತಾ ಇರ್ತವಲ್ಲ, ಅದು ದುಶ್ಚಟಕ್ಕೆ ಕಾರಣವಾಗ್ತದೆ. ನಾನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ನಮ್ಮ ರಾಮಾಯಣ ಮಹಾಭಾರತಗಳಲ್ಲಿ ಪ್ರತಿಯೊಂದು ವಾಕ್ಯವೂ ಕೂಡ ನೀತಿಯಿಂದ ಕೂಡ್ಕೊಂಡಿದೆ. ಹಾಗಾಗಿ ಎಚ್ಚರ ಕೊಡ್ತಾ ಇದೆ ಧರ್ಮರಾಯನಂತಹ
ಆರಿಗೂ ಸುರುವೆನು ಆರಸಾಡುವೆನು ಆರಿಗೊರಲುವೆನು ಆರಿಗರುವೆನು ಆರ ಬೇಡುವೆನು ಅಕಟ ಹೆಂಗಸು ಜನ್ಮವನು ಸುಡಲಿ ಘೋರ ಪಾತಕಿಯನ್ನವಳು ಮುನ್ನಾರು ನವೆದವರುಂಟು ಮುನ್ನಾರು ನವೆದವರುಂಟು ಘೋರ ಪಾತಕಿ ಎನ್ನವಳು ಮರಣವು ಬಾರದೆ ಮರಣವು ಬಾರದೆ ಮರಣವು ಬಾರದೆ ಎಂದು ಉರಳಿದಳು ಬಸುರನು ಹೊಯ್ದು ಶಶಿವದನೆ.
ಇದನ್ನ ಪಡ್ತಾ ಇದ್ದಾನೆ. ಯಾಕಂತಂದ್ರೆ ಗದಾದಂಡವನ್ನ ಹೆಗಲ ಮೇಲೆ ಇಟ್ಕೊಳ್ಬೇಕಾಗಿರುವಂತವನು ಖಡ್ಗವನ್ನ ಹೆಗಲ ಮೇಲೆ ಇಟ್ಕೊಂಡಿದ್ದಾನೆ. ಏನ್ ಮಾಡೋದು ಅಂತ ಹೇಳ್ಕೊಂಡು ಹೇಳಿ ನಾರಿಯ ಜೀವನ ಹೌದು, ಅನೇಕ ವಿಧದಲ್ಲಿ ನಾವು ನೋಡ್ತಾ ಇದ್ದೀವಿ. ಅವಳು ಎಂಥವಳೇ ಆಗಿರಲಿ, ಸೀತೆಗೆ ಬಂದಿರುವಂತ ಕಷ್ಟ ಆಗಿರ್ಬೋದು, ಪಾಂಚಾಲಿಗೆ ಬಂದಿರುವಂತ ಕಷ್ಟ ಆಗಿರ್ಬೋದು, ಹೆಣ್ಣು ಜನ್ಮಕ್ಕೆ ಬಂದಷ್ಟು ಕಷ್ಟಗಳು ಕೋಟಲೆಗಳು ಸಾಮಾನ್ಯವಾಗಿ ಗಂಡು ಮತ್ತು ಹೆಣ್ಣನ್ನು ಹೋಲಿಕೆ ಮಾಡಿದಾಗ ಇರ್ಲಿಕ್ಕಿಲ್ಲ. ಅದಕ್ಕೋಸ್ಕರ ಅವಳು ವ್ಯಥೆ ಪಡ್ತಾ ಇದ್ದಾಳೆ. ಛೇ, ಸಾವಾದರೂ ಬರಬಾರ್ದ? ಅದನ್ನೇ ನಾನು ಹೇಳಿದೆ, ಸಾವನ್ನ ತಂದುಕೊಳ್ಳಿಕ್ಕೆ ಹೋಗ್ತಾ ಇಲ್ಲ, ಇದು ಬೇಕಾಗಿರುವಂತ ವಿಚಾರ. ಸಾವಾದ್ರೂ ಬರಬಾರ್ದ, ಅದಾಗಿ ಬರಲಿ, ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನನಗೆ ಸಾವಾದ್ರೂ ಬರೋದಿಲ್ವಾ ಅಂತ ಹೇಳ್ಕೊಂಡು ಹೇಳಿ ಕೇಳ್ತಾ ಇದ್ದಾಗ ಆಗ ಏನ್ ಮಾಡೋದು? ಇಲ್ಲಿ ಯಾರಿಗೆ ಹೇಳೋದೀಗ?
ಆ ಧರ್ಮರಾಜನಿಗೆ ಹೇಳಿದ್ರೆ ಅವ್ನು ಧರ್ಮ ಗೊಡ್ಡು ಅಂತ ಹೇಳ್ತಾನೆ. ಧರ್ಮ ಗೊಡ್ಡು, ಹಂಗೆಲ್ಲ ಪರವಾಗಿಲ್ಲ, ನಾವು ಕೊಂದ್ಬಿಟ್ರೆ ಗೊತ್ತಾಗ್ಬಿಡ್ತದೆ ಕೌರವರಿಗೆ ಅಂತ ಹೇಳ್ಕೊಂಡು. ಇನ್ನು ಅರ್ಜುನ ಬೃಹನ್ನಳೆಯಾಗಿ ನರ್ತನ ಮಾಡ್ತಾ ಇರ್ತಾನೆ. ನಕುಲ ಸಹದೇವರು ಪ್ರಯೋಜನ ಇಲ್ಲ, ಇನ್ನೇನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಇದನ್ನು ಹೆಚ್ಚು ವಿವರಣೆ ಮಾಡೋದಿಲ್ಲ. ಎಲ್ಲರೂ
ಎಲ್ಲರೊಳು ಕಲಿ ಭೀಮನೇ ಮಿಡುಕುಳ್ಳ ಗಂಡನು, ಎಲ್ಲರೊಳು ಕಲಿ ಭೀಮನೇ ಮಿಡುಕುಳ್ಳ ಗಂಡನು, ಹಾನಿ ಹರಿಬಗೆ ನಿಲ್ಲದೆ ಅಂಗೈಸುವನು, ಕಡುಹಿ ಹಾಳಿಯುಳ್ಳವನು ಖುಲ್ಲನಿವನು, ಇವನ ಉಪಟಳವನು ಆ ತಂಗೆ ಎಲ್ಲವನು ಹೇಳುವೆನು, ಆ ತಂಗೆ ಎಲ್ಲವನು ಹೇಳುವೆನು, ಬಳಿಕ ಅವನಲ್ಲಿ ಉರುಳಿಲ್ಲದೊಡೆ, ಬಳಿಕ ಭೀಮನಲಿ ಕಲಿ ಭೀಮನಲಿ ಹುರುಳಿಲ್ಲದೊಡೆ, ಕುಡಿವೆನು ಘೋರತರ ವಿಷವ.
ಕೊನೆ ಮಾತನ್ನು ಹೇಳ್ತಾಳೆ. ಹೇಳ್ದಲ್ಲ ನಾನು, ಧರ್ಮರಾಜ ಪ್ರಯೋಜನ ಆಗೋದಿಲ್ಲ, ಇವನು ನರ್ತನ ಮಾಡುವಂಥವನು, ಆಗೋದಿಲ್ಲ. ಆಮೇಲೆ ಅಣ್ಣನ ಆಜ್ಞೆಯನ್ನು ಒಬ್ಬರು ಮೀರೋದಿಲ್ಲ, ಇದು ಮಹಾಭಯ ವಿಶೇಷವಾಗಿರುವಂಥದ್ದು. ಅಣ್ಣನ ಆಜ್ಞೆಯನ್ನು ಯಾರೂ ಮೀರೋದಿಲ್ಲ ಅಲ್ಲಿ, ಯಾರು ನಾಲ್ಕು ಜನರು ಅಷ್ಟೇ. ಸರಿ, ಏನ್ ಮಾಡೋದು? ಸೌಗಂಧಿಕಾ ಪುಷ್ಪವನ್ನು ತರಬೇಕಾದ್ರೆ ಯಾರಿಂದಲೂ ಆಗದೆ ಇದ್ದಾಗ ಭೀಮನೇ ಅದಕ್ಕೆ ಸ್ವಲ್ಪ ಮಟ್ಟಿಗೆ ಅವನಿಗೆ ಹೊಗಳಿಬಿಟ್ರೆ ನಿಮ್ಮಿಂದನೇ ಆಗಬೇಕು ಅಂತಂದ್ರೆ ಮಾಡ್ತಾನೆ ಅನ್ನೋದು ಸಾಮಾನ್ಯ ಹೆಣ್ಮಕ್ಳಿಗೆ ಗೊತ್ತಿರ್ತದೆ. ಹಾಗಾಗಿ ಯಾರನ್ನ ಹೇಳಿದ್ರೂ ಪ್ರಯೋಜನ ಇಲ್ಲ, ಭೀಮನನ್ನ ಪ್ರಯತ್ನ ಮಾಡ್ತೇನೆ, ಒಂದು ವೇಳೆ ಆತನು ಕೂಡ ಆಗೋದಿಲ್ಲ ಅಂತ ಹೇಳಿದ್ರೆ ಕೊನೆಗೆ ವಿಷ ಕುಡಿತೀನಿ ಅಂತ ಯೋಚನೆ ಮಾಡ್ತಾಳೆ. ವಿಷ ಕುಡಿಯೋದಿಲ್ಲ, ಇದು ಬಹಳ ಮುಖ್ಯವಾಗಿದೆ ಇರ್ಬೋದು. ಇನ್ನು ಅವನ ಹತ್ರನೂ ಆಗೋದಿಲ್ಲ ಅಂದ್ರೆ ನಾನೇನು ಮಾಡ್ಲಿ? ನಾನು ಆ ಕೀಚಕನ ಬಲೆಗೆ ಬಿದ್ದು ಅಥವಾ ಒಂದು ಇದಕ್ಕೆ ಸಿಗಾಕೊಂಡ್ಬಿಟ್ಟು ಸಾಯ್ಬೇಕಾ? ಮಾನ ಮರ್ಯಾದೆ ಕಳ್ಕೊಳ್ಬೇಕಾ ನಾನು? ಅದಕ್ಕಿಂತ ಜೀವ ಕಳ್ಕೊಳ್ತೀನಿ ಅಂತ ಹೇಳ್ಕೊಂಡು ಹೇಳಿದಾಗ ಆಮೇಲೆ ಸರಿ ಏನ್ ಮಾಡ್ತೇವೆ, ಧೈರ್ಯ ಮಾಡ್ಕೊಂಡ್ಬಿಟ್ಟು ಭೀಮ ಅಡಿಗೆ ಮನೆಯಲ್ಲಿ ಮಲ್ಕೊಂಡಿದ್ದಾನೆ. ಯಾವತ್ತೂ ಆ ಗದಾದಂಡವನ್ನು ಹಿಡ್ಕೊಂಡು ಪೌರುಷದಿಂದ ಮೆರಿತಾ ಇರುವಂತಹ ಭೀಮ ಒಲವನಾಗಿ ಬೂದಿಯ ಗುಡ್ಡೆ ಮೇಲೆ ಮಲಕೊಂಡಿದ್ದಾನೆ. ಅದರ ಚಿತ್ರಣವನ್ನು ಮಾಡ್ಲಿಕ್ಕೆ ಹೋಗ್ಬಿಟ್ರೆ ಸಾಕಷ್ಟಿದೆ. ಅದಕ್ಕೆ ವಿಧಿ ನಿಯಮ ಅಂತ ಹೇಳ್ಬೇಕಾ, ಅಥವಾ ಧರ್ಮರಾಯ ಮಾಡಿರುವಂತದ್ದು ತಪ್ಪು ಅಂತ ಹೇಳ್ಬೇಕಾ, ಅಥವಾ ಜೂಜಾಟದ ಫಲ ಅಂತ ಹೇಳ್ಬೇಕಾ? ಬೇಡ.
ನೋಡಿದಾಗ ಇವಳಿಗೆ ಒಂದು ರೀತಿಯಲ್ಲಿ ಕಣ್ಣೀರು ಬರ್ತದೆ. ಛೇ, ಎಂಥವನಿಗೆ ಎಂಥ ಗತಿ ಬಂತು, ದುರ್ಗತಿ ಬಂತು ಅಂತ ಹೇಳ್ಕೊಂಡು ಹೇಳಿ ಯೋಚನೆ ಮಾಡ್ಕೊಂಡ್ಬಿಟ್ಟು, ಏನೇ ಇರಲಿ ಏನಾದ್ರೂ ಮಾಡ್ಬಿಡ್ತಾನ ಸಂಶಯ ಆಗ್ತದೆ. ಇಷ್ಟೊತ್ತಿನಲ್ಲಿ ಯಾಕೆ ಬಂದೆ ನೀನು? ಯಾಕಂತಾರೆ ಭೀಮ ಒಂಥರ ಮುಂಗೋಪ, ಏನ್ ಬೇಕಾದ್ರೂ ಮಾಡ್ತಾನಲ್ಲ, ಆದ್ರೂ ಕೂಡ ಗತಿ ಇಲ್ಲ, ಏನಾದ್ರೂ ಆಗ್ಲಿ ಅಂತ ಹೇಳ್ಕೊಂಡು ಹೇಳಿ ಮುಂದಕ್ಕೆ ಹೋದಾಗ ಅವಾಗ
ಕಲಹಕದೊಡೆ ನಾವು, ಕಲಹಕದೊಡೆ ನಾವು ರಮಿಸುವರು ಉಳಿದವರು. ಬಳಿಕೇನು ಗಾದೆಯ ಬಳಕೆ, ಕೆಲವರು ಗಳಿಸಿದೊಡೆ ಕೆಲರು ಉಂಡು ಜಾರುವರು. ಅಣುಕಿ ನಡೆವವರಲ್ಲ ನಿನ್ನಯ ಹಣಿವು ಹರಿಭವ ಹೇಳಿ ಚಿತ್ತವ ತಿರುಹಿಕೊಂಬುದು. ನಾವು ಭೀತರು ಧರ್ಮಜನ ಹೊರೆಗೆ.
ಇಲ್ಲಿ ಸ್ವಲ್ಪ ನಿಂದೆನೂ ಮಾಡ್ತಾನೆ. ಹೌದು, ಯುದ್ಧಕ್ಕೆ ಕಾಳಗಕ್ಕೆ ಇನ್ನೊಬ್ಬನನ್ನ ಕೊಲ್ಲಿಕ್ಕೆ ನಾನು ಬೇಕಲ್ವಾ, ಪ್ರೀತಿಗೆ ಸಂಬಳಕ್ಕೆ ಅವರೆಲ್ಲ ಇದಾರಲ್ವಾ. ಸ್ವಲ್ಪ ಭೀಮ ಸ್ವಲ್ಪ ಮುಂಗೋಪಿ, ಯಾವ ರೀತಿಯಲ್ಲಿ ಮಾತಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಏನೇ ಆಗ್ಲಿ ಒಂದಿಷ್ಟು ಹಳಿತಾನೆ. ಆದರೆ ನಾನು ಕೀಚಕನನ್ನು ಸಂಹಾರ ಮಾಡಬಹುದಾಗಿತ್ತು, ನಾವು ಅಣ್ಣನ ಆಜ್ಞಾಧಾರಕರು. ಇದು ಭೀಮನಲ್ಲಿರುವಂತಹ ಪಾಂಚ ಪಾಂಡವರಂದ್ರೆ ಹಾಗೇನೆ, ಅಣ್ಣನ ಮಾತನ್ನ ಚಾಚೂ ತಪ್ಪದೆ ಹೋಗ್ತಾ ಇರುವಂತವ್ರು. ಅದಕ್ಕೋಸ್ಕರವೇ ರಾಮಾಯಣ ಮಹಾಭಾರತ ಪ್ರಸ್ತುತ ಆಗ್ತಾ ಇದೆ. ಆಗ ಮತ್ತೆ ಆ ಪದ್ಯ ಎಲ್ಲ ಓದ್ಲಿಕ್ಕೆ ಹೋಗೋದಿಲ್ಲ. ಗಂಡರೋ ನೀವು ಭಂಡರೋ, ಛೆ, ನಾಚಿಕೆ ಆಗೋದಿಲ್ಲ ನಿಮ್ಗೆ? ಐವರು ಗಂಡರಿದ್ದು ನಾವೊಬ್ಬ ಮಹಿಳೆಯನ್ನ ಕಾಪಾಡದಿರುವಂಥ ನೀವು ಷಂಡರೋ ಭಂಡರೋ. ಕುಮಾರವ್ಯಾಸ ಎಂತೆಂಥ ಪದಗಳನ್ನು ಬಳಸ್ತಾನಪ್ಪ ಅಂತಂದ್ರೆ ಮಡಿವಂತಿಕೆ ಇಲ್ಲದೆ ಹೀ ಕುನ್ನಿ ಅಂತ ಹೇಳ್ಕೊಂಡು ಒಂದು ಕಡೆಯಲ್ಲಿ ಬಳಸಿರೋದು ಕೂಡ ಬರ್ತಾ ಇದೆ. ಅಂಥ ಒಬ್ಬ ಕವಿ ಅನ್ನೋದನ್ನ ನಾವು ತಿಳ್ಕೊಳ್ತಾ ಇದ್ದೇವೆ. ಇಷ್ಟು ಹೇಳಿದಾಗ ನಿಮ್ಮ ಹತ್ರ ಆಗೋದಿಲ್ವಾ? ಸರಿ, ನಾನೇ ಪ್ರಯತ್ನ ಮಾಡ್ತೇನೆ, ಮುಂದೇನಾಗ್ತದಂತ ನೋಡೋಣ ಅಂತ ಹೇಳ್ಕೊಂಡು ಒಂದಿಷ್ಟು ವೀರಾವೇಶವನ್ನು ಕೂಡ ತೋರಿಸ್ತಾಳೆ. ಯಾಕಂತಾರೆ ಏನಾದ್ರೂ ಮಾಡಿ ಇವನನ್ನ ಪುಸ್ಲಾಯಿಸ್ಬೇಕಲ್ಲ, ಈಗ ಉಪಾಯ ಇಲ್ಲ. ಅವನನ್ನ ಬಿಟ್ರೆ ಇನ್ಯಾರೂ ಕೀಚಕನನ್ನ ಕೊಲ್ಲಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಸಮಬಲರು ಕೀಚಕ, ಕೌರವ, ಭೀಮ ಮತ್ತು ಬಲರಾಮರು. ಹಾಗಾಗಿ ಹೇಳ್ತಾ ಇದ್ದಾಳೆ ಮುಂದೆ.